ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? Welcome back to my YouTube channel. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಾನು ಹೇಳಿದ್ದೆ ಅಲ್ಲ ಶಿರ್ಡಿಗೆ ಹೋಗಿದ್ವಿ ಅಂತ. ಇದು ಸೆಕೆಂಡ್ ಡೇ. ಶಿರ್ಡಿ ಎಲ್ಲ ದರ್ಶನ, ಶಿರ್ಡಿ ಸಾಯಿಬಾಬಾ ಅವರ ದರ್ಶನ ಎಲ್ಲ ಮುಗಿಸಿ ಸೆಕೆಂಡ್ ಡೇ ನಾವೆಲ್ಲೋದ್ವು ಪ್ಲ್ಯಾನ್ ಮಾಡಿಕೊಂಡು ಅಂತ ಹೇಳ್ತೀನಿ ಅಂತ ಹೇಳಿದ್ದೆ. ಸೆಕೆಂಡ್ ಡೇ ನಾವೆಲ್ಲ ಬೆಳಗ್ಗೆ ಎದ್ದು ಮಾರ್ನಿಂಗ್ ಫ್ರೆಶ್ ಆಗಿ ಎಂಟು ಗಂಟೆಗೆ ಹೊರಟ್ವಿ. ಏಕೆಂದರೆ ಬೇಗನೆ ಹೊರಡಬೇಕಿತ್ತು, ಮಳೆ ಸ್ಟಾರ್ಟ್ ಆಗಿಬಿಡುತ್ತೆ ಅಂತ ಹೇಳಿ ಹೊರಟ್ವಿ. ಇಲ್ಲಿ ಸ್ವಲ್ಪ ತುಂಬ ಚೆನ್ನಾಗಿದೆ ಅಂತ ಹೇಳಿ ಫೋಟೋಸ್ ಎಲ್ಲ ತೊಗೊಂಡ್ವಿ. ಆ ತಿಂಡಿ ತಿಂದಿರಲಿಲ್ಲ, ತಿಂಡಿನೂ ತಿನ್ಕೊಂಬಿಡೋಣ ಅಂತ ಹೇಳಿ ಅಲ್ಲೇ ನಾವಿದ್ವಲ್ಲ ರೂಮು, ಅದರ ಆಪೋಸಿಟ್ಟೇ ಹೋಟೆಲ್ ಇತ್ತು, ತುಂಬ ಚೆನ್ನಾಗಿತ್ತು, ಹೋಗೋಣ ಅಂತ ಹೇಳಿ ಹೊರಟ್ವಿ. ಏ ಆರ್ಡ್ರ್ ಮಾಡಿದ್ವಿ, ಸ್ವಲ್ಪ ಲೇಟ್ ಆಯಿತು, ಆದ್ರೂ ಬಟ್ ಫುಡ್ಡೆಲ್ಲ ಚೆನ್ನಾಗಿತ್ತು. ಸಾನ್ವಿ ಏನೋ ಇಡ್ಲಿ ಬೇಕು ಅಂತ ಹೇಳಿ ಇಡ್ಲಿನ ತಗೊಂಡು, ನಾನು ಇಲ್ಲಿ ಪಾವ್ ಬಜ್ಜಿ ತುಂಬಾ ಫೇಮಸ್ ಅಂತ ಹೇಳಿದ್ರು, ಅದಕ್ಕೋಸ್ಕರ ಪಾವ್ ಬಜ್ಜಿನ ತಗೊಂಡೆ. ತುಂಬ ಫುಲ್ ಆಯಿತು ಹೊಟ್ಟೆ ಎಲ್ಲ. ಆ ಜಾಮೂನು, ಮೊಸರು, ಸೇವು, ಆನಿಯನ್ ಚೆನ್ನಾಗಿತ್ತು. ಈ ಮೊಳಕೆ ಕಾಳು ಹೆಸ್ರು ಕಾಳು ಬರುತ್ತಲ್ಲ, ಅದರಲ್ಲಿ ಮಾಡಿರೋದು ಚೆನ್ನಾಗಿತ್ತು, ನನಗೆ ಇಷ್ಟ ಆಯಿತು. ಸಾನ್ವಿನೂ ಇದನ್ನೇ ಇನ್ನೊಂದು ತೊಗೊಂಡು ತಿಂದ್ಲು, ಫಸ್ಟು ಬೇಡ ಅಂತ ಹೇಳಿ, ಆಮೇಲೆ ಚೆನ್ನಾಗಿದೆ ಅಂತ ಹೇಳಿ ತೊಗೊಂಡು ತಿಂದ್ಲು. ಆಮೇಲೆ ಒಂದು ಮಸಾಲೆ ದೋಸೆಗೆ ಹೇಳಿದ್ಲು, ಅದು ಟೇಸ್ಟ್ ನೋಡೋಣ ಹೇಗಿರುತ್ತೆ ಅಂತ ಹೇಳಿ. ಬಟ್ ಮಸಾಲೆ ದೋಸೆನೂ ಅಷ್ಟೇ ತುಂಬಾ ಚೆನ್ನಾಗಿತ್ತು. ಇಲ್ಲಿ ತಿಂಡಿ ಎಲ್ಲ ಇಷ್ಟ ಆಯಿತು ನಮಗೆ. ಇಲ್ಲಿಂದ ಬೇಗ ಎಲ್ಲ ತಿಂದ್ಕೊಂಡು ಹೊರಡೋಣ ಅನ್ನೋಷ್ಟರಲ್ಲಿ ನಾವು ಬುಕ್ ಮಾಡಿದ್ವಿ ಅಲ್ವಾ ಟ್ರಾವೆಲ್ಸ್ ಅವ್ರನ್ನ ಹೋಗಿ ಕಾಂಟ್ಯಾಕ್ಟ್ ಮಾಡಿ ಅಲ್ಲೇ ಹೋಗಿ ಅವ್ರ ಹತ್ರ ಎಲ್ಲ ಬುಕ್ಕಿಂಗ್ ಮಾಡ್ಕೊಂಡಿದ್ದು. ಅಂದರೆ ಎರಡು ದಿನಕ್ಕೆ ಪ್ಲ್ಯಾನ್ ಮಾಡಿ ಎಷ್ಟಾಗುತ್ತೆ ಅಮೌಂಟ್ ಎಲ್ಲ ಪೇ ಮಾಡಿ ನಾವು ಮಾಡ್ಕೊಂಡ್ವಿ. ಫಸ್ಟ್ ದಿನವೇ ಒಂದು ಮೂರು ನಾಲ್ಕು ಪ್ಲೇಸೆಲ್ಲ ಕವರ್ ಮಾಡ್ಕೊಂಬಿಟ್ರೆ ಸರಿಯಾಗುತ್ತೆ. ಇನ್ನು ನೆಕ್ಸ್ಟ್ ಡೇ ನಾವು ಹೊರಡ್ಬೇಕಲ್ವ, ಅಷ್ಟರಲ್ಲಿ ಎಲ್ಲ ಕವರ್ ಮಾಡೋದಕ್ಕಾಗಲ್ಲ ಅಂತ ಹೇಳಿ ಬೇಗನೆ ಹೋಗಿ ಎಲ್ಲ ಕವರ್ ಮಾಡ್ಕೊಂಬೋಣ ಅಂತ ಆದಷ್ಟು ಬೇಗನೆ ಹೊರಟ್ವಿ. ಮಸಾಲೆ ದೋಸೆನೂ ಅಷ್ಟೇ, ಪೇಪರ್ ಮಸಾಲೆ ದೋಸೆ ತುಂಬ ಚೆನ್ನಾಗಿ ಬಂದಿತ್ತು, ಎಲ್ಲ ಊಟನೂ ಇಷ್ಟ ಆಯಿತು. ಅದೆಲ್ಲ ಮುಗಿಸ್ಕೊಂಡು ನಾವು ಅಷ್ಟರಲ್ಲಿ ಕ್ಯಾಬ್ ರೆಡಿ ಇತ್ತು, ಹೊರಟು ಹೋದ್ವಿ. ತುಂಬ ಒಳ್ಳೆಯವರು ಡ್ರೈವರ್ ಅಂತೂ, ತುಂಬ ಚೆನ್ನಾಗಿ ಕರ್ಕೊಂಡೋಗಿ ಎಲ್ಲ ಪ್ಲೇಸಸ್ನು ತೋರಿಸ್ಕೊಟ್ರು, ತುಂಬ ಇಷ್ಟ ಆಯಿತು. ಅಲ್ಲಿಯವರಾದ್ರೂ ತುಂಬ ನಮ್ಮನ್ನು ಸೇಫಾಗಿ ಕರ್ಕೊಂಡೋಗಿ ಎಲ್ಲ ಪ್ಲೇಸ್ನ ತೋರಿಸ್ಕೊಂಡು ಕರ್ಕೊಂಬಂದ್ರಲ್ಲ, ಫಸ್ಟ್ ಆಫ್ ಆಲ್ ಅವರಿಗೆ thank you. ಎಲ್ಲ ಮುಗಿಸ್ಕೊಂಡು ನಾವು ಫೈನಲಿ ಫಸ್ಟು ಹೋಗ್ತಾ ಇರೋ ದೇವಸ್ಥಾನ ಯಾವುದಂತ ಹೇಳಿದ್ರೆ ಶನಿ ಸಿಂಗಾಪುರ ಅಂತ ಒಂದು ಗ್ರಾಮ. ಅಲ್ಲಿ ಆ ಶನಿದೇವರ ದೇವಸ್ಥಾನ ಇದೆ. ತುಂಬ ಅಂದರೆ ತುಂಬಾ ಫೇಮಸ್ ಆಗಿರೋ ದೇವ ದೇವಸ್ಥಾನ. ಯಾರೇ ಶಿರಡಿಗೆ ಹೋದ್ರೂ ಈ ದೇವಸ್ಥಾನಕ್ಕೆ ಹೋಗಿ ಬನ್ನಿ, ತುಂಬಾ ಒಳ್ಳೇದಂತ ಹೇಳ್ತಾರೆ. ನೋಡಿ, ನಾವು ಹೋಗೋಷ್ಟರಲ್ಲಿ ಮಳೆ ಸ್ಟಾರ್ಟ್ ಆಯಿತು. ಹೋಗಿ ಸ್ವಲ್ಪ ಇಲ್ಲೆಲ್ಲ ವಿಚಾರಿಸಿದ್ವಿ ಏನು ಅಂತ. ಆಲ್ರೆಡಿ ನಮಗೆ ಹೇಳಿ ಕಳಿಸಿದ್ರು, ಡ್ರೈವರ್ ಇದ್ರಲ್ವ ಅವರೇ ಹೇಳಿ ಕಳಿಸಿದ್ರು. ಬಟ್ ಇಲ್ಲೂ ಸ್ವಲ್ಪ ಏನು ಎತ್ತ ಅಂತ ವಿಚಾರಿಸ್ಕೊಂಡು ನಾವು ಹೊರಟ್ವಿ. ನಾವು ಬೇಗ ಬೇಗ ಹೋಗಿ ಮುಗಿಸ್ಕೊಂಡ್ಬಿಟ್ರೆ ನಾವು ಇನ್ನು ಬೇರೆ ಪ್ಲೇಸಸ್ಗೆಲ್ಲ ಹೋಗೋದಕ್ಕೆ ಎಲ್ಪ್ ಆಗುತ್ತೆ ಅಂತ ಹೇಳಿ ಬೇಗ ಹೊರಡ್ತಾ ಇದ್ದೀವಿ. ಅಲ್ಲಿಗೆ ಹೋದ್ಮೇಲೆ ಗೊತ್ತಾಯಿತು, ಇದೆ ಈ ಊರಲ್ಲಿ ಒಂದು ಮನೆಗೂ ಬಾಗಿಲೇ ಇಲ್ಲ ಅಂತೆ. ಇಲ್ಲಿ ಶನಿದೇ ಏನಂತ ಅಂದರೆ ನಂಬಿಕೆ ಅಂತೆ, ಯಾರು ಕಳ್ತನ ಆ ಅನಾದಿ ಕಾಲದಿಂದಲೂ, ಅಂದರೆ ತುಂಬ ಹಳೆ ಕಾಲದಿಂದಲೂ ಇಲ್ಲಿ ಬಾಗಿಲೇ ಇಲ್ಲ ಅದು ಮನೆಗಳಿಗೆ, ಅಂಗಡಿಗಳಿಗಾಗಲಿ ಎಲ್ಲೂ ಬಾಗಿಲೇ ಇಲ್ಲದ ಊರು ಅಂತಲೇ ಹೇಳ್ಬೋದು. ಆ ಥರ ಇದೆ ಊರು. ಯಾವುದೇ ಕಳ್ತನನೂ ಆಗಲ್ವಂತೆ ಈ ಊರಲ್ಲಿ. ನೋಡಿ, ವಿಶೇಷ ಅಲ್ವಾ, ಬಾಗಿಲಿಲ್ಲ ಅಂತಲೇ ಇದ್ದರೆ ನಾವು ಎಷ್ಟು ಭಯ ಪಡ್ತೀವಿ. ಸ್ವಲ್ಪ ಹೊರಗಡೆ ಬಂದ್ರೂ ಡೋರ್ ಲಾಕ್ ಮಾಡ್ಕೊಂಡು ಬರೋ ಕಾಲ ಇವತ್ತು ಇಲ್ಲಿ ಬ್ಯಾಂಗ್ಳೂರಲ್ಲೆಲ್ಲ. ಆದರೆ ಈ ದೇವಸ್ಥಾನದಲ್ಲಿ ಬಾಗಿಲೇ ಇಲ್ಲ, ತುಂಬ ವಿಶೇಷ ಅಂತಲೇ ಅನ್ನಿಸ್ತು. ನೋಡಿ, ದೇವಸ್ಥಾನವೂ ಅಷ್ಟೇ ತುಂಬ ಒಂಥರ ಚೆನ್ನಾಗಿದೆ, ವಿಶಾಲವಾಗಿದೆ ದೇವಸ್ಥಾನ. ಇದು ಶನಿದೇವ್ರ ದೇವಸ್ಥಾನ. ಇಲ್ಲಿ ಶನಿದೇವ್ರ ದೇವಸ್ಥಾನ ಹೆಂಗೆ ಅಂತ ಅಂದರೆ, ಎಣ್ಣೆನ ಇಲ್ಲಿ ಇದು ಮಾಡ್ತಿರ್ತಾರೆ, ತೊಗೊಂಡೋಗಿ ಹಾಕ್ಬೋದು. ಒಬ್ಬರು ಯಾರು ಬೇಕಾದರೂ ಹೋಗಿ ಅಲ್ಲಿ ದೇವ್ರ ಮೇಲೆ ಹೋಗಿ ಎಣ್ಣೆನ ಹಾಕ್ಬೋದು. ಆ ಎಳ್ಳೆಣ್ಣೆನ ತಗೊಂಡು ಹೋಗಬೇಕು. ಇಲ್ಲಿ ನಾವು ಬೇಕು ಅಂತ ಹೇಳಿದ್ರೆ ಹೊರ್ಗಡೆನೇ ತೊಗೊಂಡು ಬರ್ಬೋದು, ಇಲ್ಲ ಹೊರ್ಗಡೆ ತೊಗೊಂಡು ಬರಲ್ಲ, ನಾವು ಮರ್ತ್ಕೊಂಡು ಬಂದೋ ಎಣ್ಣೆನ ಅಂತ ಹೇಳಿದ್ರೆ ಇಲ್ಲೇ ಕೌಂಟರ್ ಇರುತ್ತೆ, ಅಲ್ಲಿ ಸ್ವಲ್ಪ ಪೇ ಮಾಡಿಬಿಟ್ಟು ನಾವು ಎಷ್ಟು ಬಾಟಲ್ ಬೇಕೋ ಅಷ್ಟು ಬಾಟಲ್ನ ತೊಗೊಳ್ಬೋದು. ನಾವು ಮೇಲೋಗಿ ಗರ್ಭಗುಡಿ ಒಳಗಡೆನೆ ಮೇಲೆ ಹೋಗಿ ನಾವು ಎಣ್ಣೆನ ಹಾಕ್ತೀವಿ ಅಂದ್ರೂ ಬೇಕಾದರೆ ಎಣ್ಣೆ ಹಾಕ್ಬೋದು. ಅದೇನು ಇಲ್ಲಿ ಅದು ಏನಂದರೆ ಒಬ್ರಿಗೆ ಅಂತ ಅಂದರೆ ಒಂದು ಫೈವ್ ಹಂಡ್ರೆಡ್ ಏನೋ ಇರುತ್ತೆ. ಅವ್ರು ಹೋಗಿ ಅದನ್ನು ಕೊಟ್ಟು ಎಣ್ಣೆ ಬಾಟ್ಲನ್ನ ಕೊಡ್ತಾರೆ ಒಂದು ಲೀಟ್ರದ್ದು, ಅದನ್ನು ತೊಗೊಂಡೋಗಿ ಹಾಕ್ಬೋದು. ನಾವು ರಶ್ ಇರೋದ್ರಿಂದ ಬೇಗ ಹೋಗಬೇಕಿತ್ತಲ್ವ ಬೇರೆ ಕಡೆ ಎಲ್ಲ ಅಂತ ಹೇಳಿ ಅಲ್ಲಿ ಒಂದು ಬೌಲ್ ಥರ ಇಟ್ಟಿರ್ತಾರೆ, ಅಲ್ಲೇನ ಎಣ್ಣೆನ ಹಾಕ್ಬಿಟ್ಟು ಇಲ್ಲಿ ಪೂಜೆನ ಮಾಡಿಕೊಂಡು ಬಂದ್ವಿ. ಇದು ಬಂದು ಇಲ್ಲಿ ಪೂಜೆ ಮಾಡಬೇಕು, ಮೇಲ್ ಬಿಡಲ್ಲ ಪೂಜೆ ಮಾಡೋದಕ್ಕೆ, ಇಲ್ಲೇನೆ ಪೂಜೆ ಮಾಡ್ಕೋಬೇಕು. ತುಂಬ ರಶ್ ಇತ್ತಪ್ಪ ಹೋಗ್ಬೇಕಾದ್ರೆ, ಅಷ್ಟು ರಶ್ಶು ಅಂತ ಅನ್ನಿಸ್ಲಿಲ್ಲ. ಆಮೇಲೆ ಆಮೇಲೆ ಸ್ವಲ್ಪ ರಶ್ ಆಗೋಯ್ತು. ಇಲ್ಲಿ ನೋಡಿ ಉಂಡಿ ಇದು ಎಷ್ಟು ಚೆನ್ನಾಗಿ, ಎಷ್ಟು ದಪ್ಪಕ್ಕೆ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಉಂಡಿ, ಏನೋ ಒಂಥರ ಚೆನ್ನಾಗಿತ್ತು ಆ ಉಂಡೆನು. ಅದನ್ನೆಲ್ಲ ಮುಗಿಸ್ಕೊಂಡು ನೋಡಿ ಆಲ್ರೆಡಿ ಮಳೆ ಹೇಗೆ ಬರ್ತಾ ಇದೆ, ಆಲ್ರೆಡಿ ಮಳೆ ಬಂದು ನಾವು ಒಳಗಡೆ ಬರೋಷ್ಟರಲ್ಲಿ ಸ್ಟಾಪ್ ಆಯಿತು ಮಳೆ. ನಾವು ನೆಕ್ಸ್ಟ್ ಮಳೆ ಬರೋಷ್ಟರಲ್ಲಿ ಇಲ್ಲಿ ಬಂದರೆ ಎಳ್ಳು ಬತ್ತಿನ ಹಚ್ಚುತ್ತಾರೆ ಇಲ್ಲಿ. ಹೆಂಗಿದ್ರು ಶನಿ ದೇವರಿಗೆ ಎಳ್ಳು ಬತ್ತಿ ಹಚ್ಚಲೇಬೇಕಲ್ವ, ಅಲ್ಲಿ ಒಂದು ಇದ್ರ ಥರ ಮಾಡಿದ್ದಾರೆ, ಅಲ್ಲಿ ಹೋಗಿ ಎಳ್ಳು ಬತ್ತಿನ ಹಚ್ಚೋದು. ಇದನ್ನೆಲ್ಲ ಮುಗಿಸ್ಕೊಂಡು ಹೊರಟ್ವಿ ನಾವು. ಮತ್ತು ಎಲ್ಲಿಗೆ ಹೋಗ್ತೀವಿ ಅಂತ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಹೇಳ್ತೀನಿ. ಇಲ್ಲಿಗೆ ಏನು ಹೇಳಿದ್ನಲ್ವ ಆವಾಗಲೇ ನಾನು, ಅಲ್ಲೆಲ್ಲಾದರೂ ನೀವು ಶಿರಡಿ ಹತ್ತತ್ರ ಹೋದಾಗ ಈ ದೇವಸ್ಥಾನಕ್ಕೆ ಹೋಗಿ ತುಂಬಾ ಒಳ್ಳೆಯದಾಗತ್ತಂತೆ. ಇವಾಗೆಲ್ಲ ಶನಿ ಸಾಡೆ ಸಾತು ಇದೆಲ್ಲ ಯಾರ್ಯಾರಿಗೆ ಸ್ಟಾರ್ಟ್ ಆಗಿದೆ ಅವರೆಲ್ಲ ಒಂದ್ಸಲ ಇಲ್ಲಿಗೆ ಬಂದು ಹೋಗಿ ತುಂಬ ನಮ್ಮ ಲೈಫಲ್ಲಿ ತುಂಬ ಚೇಂಜಸ್ ಕಾಣುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಬಟ್ ನೋಡೋದಕ್ಕೂ ಅಷ್ಟೇ ತುಂಬ ಚೆನ್ನಾಗಿದೆ ಪ್ಲೇಸ್. ಈ ಪ್ಲೇಸ್ ನನಗಂತೂ ತುಂಬ ಅಂದರೆ ತುಂಬಾ ಇಷ್ಟ ಆಯಿತು. ನಿಮಗೂ ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ನನ್ನ ಚಾನಲ್ನ ನಿಮ್ಮ ಫ್ಯಾಮಿಲಿಗೆ, ಫ್ರೆಂಡ್ಸ್ಗೆ ಎಲ್ಲರೂ ಶೇರ್ ಮಾಡಿ. ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ನೋಡಿ, ನಾವೆಲ್ಲ ಫಾಸ್ಟ್ ಫಾಸ್ಟಾಗಿ ಹೋಗ್ತಾ ಇದ್ದೀವಿ, ಇನ್ನು ಬೇರೆ ಬೇರೆ ಪ್ಲೇಸಸ್ಗೆಲ್ಲ ಹೋಗಬೇಕಲ್ವ, ಅದಕ್ಕೋಸ್ಕರ ಹೋಗ್ತಾ ಇದ್ದೀವಿ. ಅಷ್ಟರಲ್ಲಿ ಸಾನ್ವಿ ಆ ಫೋಟೋಸು ತೆಗೀರಿ ಪ ಅಪ್ಪ ಅಂತ ಇಲ್ಲಿ ತುಂಬ ಚೆನ್ನಾಗಿದೆ ಅಂತ ಹೇಳಿದ್ಲು. ಅದಕ್ಕೋಸ್ಕರ ಅವರಪ್ಪ ಫೋಟೋನ ತೆಗಿತಾ ಇದ್ದಾರೆ. ಮಗಳು ಫೋಟೋ ತೆಗೀರಿ ಅಂತ ಹೇಳಿದ್ರೆ ಆರಾಮಾಗಿ ತೆಗ್ಕೊಂಡು ನಿಂತ್ಕೊಂಡ್ಬಿಡ್ತಾರೆ. ಅದನ್ನೇ ನಾವೊಂದು ಸ್ವಲ್ಪ ವೀಡಿಯೋ ಮಾಡಿಕೊಡಿ, ಫೋಟೋಸ್ ತೆಗೀರಿ ಅಂದರೆ ಅವ್ರಿಗೆ ಟೈಮ್ ಇರಲ್ಲ. ಎಲ್ಲರ ಮನೇಲೂ ಅಷ್ಟೇ, ಅಪ್ಪಂದಿರಿಗೆ ಹೆಣ್ಮಕ್ಳು ಅಂದರೆ ತುಂಬ ಪ್ರೀತಿ, ಏನು ಮಾಡೋದಕ್ಕಾಗಲ್ಲ. ಅಷ್ಟರಲ್ಲಿ ನಾವು ಎಲ್ಲ ಮುಗಿಸ್ಕೊಂಡು ಹೋಗೋಷ್ಟರಲ್ಲಿ ವೆಯ್ಟ್ ಮಾಡ್ತಾಯಿದ್ರು ಡ್ರೈವರ್. ಅವ್ರಿಗೆ ಫೋನ್ ಮಾಡಿ ಅವರನ್ನು ಬರೋಕ್ಕೆ ಹೇಳಿದ್ವಿ. ಅದಕ್ಕಿಂತ ಮುಂಚೆ ಏನಾದರೂ ಇಲ್ಲಿಗೆ ಬಂದಿದ್ವಲ್ವ, ಏನಾದರೂ ತೊಗೊಳ್ಳೋಣ ಅಂತ ಹೇಳಿ ಹೋದ್ವಿ. ಮುದ್ದು ಬಂದಿರಲಿಲ್ಲ ಅಲ್ವಾ, ಮುದ್ದುಗೆ ಏನಾದರೂ ಕೊಡ್ಸೋಣ ಅಂತ ಹೇಳಿ ಅವಳು ಯಾವಾಗಲೂ ಈ ಸೈಕಲ್ನ ನನ್ನ ಕಸಿನ್ ಮನೇಲಿ ನೋಡಿದಾಗ ತುಂಬ ಇಷ್ಟಪಡ್ತಾಯಿದ್ಲು. ನಂಗೆ ಬೇಕು ಬೇಕು ಅಂತೆಲ್ಲ ತಗೊಳ್ಳೋದಕ್ಕೆ ಹೋಗ್ತಾಯಿದ್ಲು. ಅದಕ್ಕೆ ಅವಳಿಗೆ ಇಷ್ಟ ಆಗುತ್ತೆ ಅಂತ ಈ ಸೈಕಲ್ನ ಕೊಡಿಸ್ದೆ. Thank you for watching, bye, take care, ಮತ್ತೆ ಸಿಗೋಣ.